Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chikkaballapur ಜಿಲ್ಲೆಯ Chintamani ಪಟ್ಟಣದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಆಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದಂತಹ ಎಂಜಿ ಕಿರಣ್ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸ್ವಾಗತ ಮಾಡುತ್ತಾ, ಹಾಗೇನೆ ನಮ್ಮ
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಅಗೌರವ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದಾಸಾಸ ಬೃಹತ್ ಪ್ರತಿಭಟನೆ. ಅವರು ಪಟ್ಟಣದ ಕಾರ್ಯನಿರತರ ಪತ್ರಕರ್ತರ ಭವನದಲ್ಲಿ ಪತ್ರಿಕಾ ಹೇಳಿಕೆ ನೀಡಿ ಮಾತನಾಡಿದ್ದಾರೆ. ಜಿಲ್ಲಾಡಳಿತ, ತಾಲೂಕು ಆಡಳಿತ, ಶಿಕ್ಷಣ ಕ್ಷೇತ್ರ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ Chintamani ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸುಮಾರು 6 ತಿಂಗಳಿನಿಂದ ಕೊಳಕು ಬಟ್ಟೆಯಲ್ಲಿ ಮುಚ್ಚಿರುವ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣಗೊಳಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಾರ್ಚ್ 6ರಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ. ಈ ಸಮಸ್ಯೆಯನ್ನ ತಕ್ಷಣ ಪರಿಹರಿಸದಿದ್ದರೆ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಹೇಳಿದ್ದಾರೆ.
ವಿಶ್ವ ಮಾನವರು ಯಾರಾದರೂ ಇದ್ದಾರಂದ್ರೆ ಅಂಬೇಡ್ಕರ್. ಎಲ್ಲೋ ಹರಿಯಾಣದಲ್ಲಿ, ಉತ್ತರ ಪ್ರದೇಶದಲ್ಲಿ ಒಂದು ಕಗ್ಗೊಲೆ ಆದರೆ, ಒಂದು ಏನಾದರೂ ಒಂದು ಇನ್ಸಿಡೆಂಟ್ ಆದರೆ ಇಡೀ ಪ್ರಪಂಚದಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಪ್ರತಿಭಟನೆಗಳು ಮಾಡ್ತಾ ಇದ್ವಿ, ಎಲ್ಲ ಹೋರಾಟಗಳು ಮಾಡ್ತಾ ಇದ್ವಿ. ಆದರೆ ಇಲ್ಲೇ ನಮ್ಮ ಜಿಲ್ಲೆಯಲ್ಲಿ ಯಾರೋ ಒಬ್ಬ ಅಲ್ಲೇ ಸ್ಥಳೀಯ ವಿದ್ಯಾರ್ಥಿ ಓದಿ ಚೆನ್ನಾಗಾಗಿ ಆಚೆ ಹೋಗಿ ಚೆನ್ನಾಗಾಗಿ ಅವರೊಬ್ಬ ಆರ್ಥಿಕವಾಗಿ ಎತ್ತರಕ್ಕೆ ಬೆಳೆದಾಗ ಅಲ್ಲಿ Chintamani ನಗರದಲ್ಲಿ ಸರ್ಕಾರಿ ಶಾಲೆಯನ್ನು ದತ್ತಕ್ಕೆ ತಗೊಂಡು ಪ್ರೈವೇಟ್ ಶಾಲೆಗಳಿಗಿಂತ ಹೈಟೆಕ್ ಆಗಿ ಮಾಡಬೇಕು, ಏನು ಕಡಿಮೆ ಇಲ್ಲ ಅಂತ ಅಲ್ಲಿ ಓದಿ ಆಚೆ ಕಡೆ ಅಭಿವೃದ್ಧಿಯಾಗಿ ವಿದ್ಯಾರ್ಥಿಗಳು ಅಷ್ಟು ಜನ ಸೇರಿ ಅಲ್ಲಿ 80% 90% ಕೆಲಸ ಈಗಾಗಲೇ 1.5 ಕೋಟಿ ವೆಚ್ಚ, ಅದು 90% ಕೆಲಸ ಆಗಿದೆ. ಕೆಲವೇ ಕೆಲವು ನಾಯಕರು, ಅಂದರೆ ನಾವು ಯಾವ ರಾಜಕೀಯ ಪಕ್ಷದ ವಿರೋಧಿಗಳಲ್ಲ, ನಮ್ಗೇನು ಯಾರೋ ಎಲೆಕ್ಷನ್ ಟೈಮಲ್ಲಿ ನಾವು ಒಂದು ತೀರ್ಮಾನ ತಗೊಂತೀವಿ, ನಮ್ಮ ಸಂಘಟನೆ ತೀರ್ಮಾನ ತಗೊಂತೀವಿ, ನಮ್ಮ ಜನಾಂಗಕ್ಕೆ ತೊಂದರೆ ಆಗದಿರ ನಮ್ಮ ಜನಾಂಗನ ಕಾಪಾಡಿಕೊಂಡು ಹೋಗೋರು ಯಾರಿದ್ದಾರೆ ಅಂತ ಯೋಚನೆ ಮಾಡಿ ನಾವು ಒಂದು ಡಿಸಿಷನ್ ತಗೊಂತೀವಿ, ಮಾಡ್ತೀವಿ ಅಷ್ಟೇ. ನಾವು ಅಷ್ಟಕ್ಕೆ ನಾವು ಸ್ಟಾಪ್ ಆಗ್ತೀವಿ. ಆಮೇಲೆ ನಮ್ಮ ಕೆಲಸಗಳು ತಗೊಂಡು ಹೋಗ್ತಾ ಇರ್ತೀವಿ. ಯಾರು ಅವ್ರಿಗೂ ನಮ್ಮ ಸಂಪರ್ಕ ಚೆನ್ನಾಗಿ ತಗೊಂಡು ಹೋಗ್ತಾ ಇರ್ತೀವಿ. ಆದರೆ ಕೆಲವು ನಾಯಕರು ಅಫಿಷಿಯಲ್ ಕ್ಷೇತ್ರ ಶಿಕ್ಷಾಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ ದತ್ತಕ್ಕೆ ತಗೋಬಹುದು ಅಂತ. ಆಮೇಲೆ DC ಅವರು ಗಮನಕ್ಕೂ ಬಂದಿದೆ. ಎಲ್ಲರೂ ಸೇರಿ 90% ವರ್ಕ್ ನಡೆದಿದೆ. ಅಂಬೇಡ್ಕರ್ ಪುತ್ಲಿ ಏನಂದ್ರೆ ಅವರು ವಿಶ್ವಮಾನವರು, ಅವರು ಓದಿರುವ ಓದು ಇಡೀ ಪ್ರಪಂಚದಲ್ಲಿ ಯಾರು ಓದಿಲ್ಲ. ಬೆಳಗ್ಗೆ ಸಾಯಂಕಾಲ ಆ ಮಕ್ಕಳಿಗೆ ಅಲ್ಲೆಲ್ಲ ಲೇಬರ್ ಕ್ಲಾಸ್ SC ST ಮಕ್ಕಳು ಮೇಜರ್ ಆಗಿ ಓದ್ತಾ ಇದ್ರು ಆ ಶಾಲೆಯಲ್ಲಿ. ಆ ಮಕ್ಕಳಿಗೆ ಒಂದು ಉತ್ತೇಜನ ಕೊಡೋದಕ್ಕೆ ಹಳೆ ವಿದ್ಯಾರ್ಥಿಗಳು ತಗೊಂಡಿರೋ ನಿರ್ಧಾರ ಒಳ್ಳೆ ತೀರ್ಮಾನ. ಆದರೆ ಅಂಬೇಡ್ಕರ್ ಪುತ್ಲಿ ಇಟ್ಟು ಅದನ್ನು ಅನಾವರಣಗೊಳಿಸಬೇಕು ಅಂತ ಸಮಯದಲ್ಲಿ ಕೆಲವರು ಅಂಬೇಡ್ಕರ್ ವಿರೋಧಿಗಳಂದ ಅನ್ನೋದಕ್ಕೆ 100% ಪ್ರೂವ್.
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಾದ SN Narasimhappa, Eshwarappa, MAC Venkatesh, Gangadhara, Narasaramappa, Suresh, Ramesh Babu, Venkatesh, Sriramappa, Ramanji Babu ಹಾಗೂ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಧರ್ಮಸ್ಥಳ ಸಂಘ ಹಾಗೂ ಮೈಕ್ರೋ ಫಿನಾನ್ಸ್ಗಳ ಕಂಪನಿಗಳ ಹಾವಳಿ ಜನರಿಗೆ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. 20ಕ್ಕೂ ಹೆಚ್ಚು ಮೈಕ್ರೋ ಫಿನಾನ್ಸ್ ಕಂಪನಿಗಳು ಕರ್ನಾಟಕಕ್ಕೆ ಲಗ್ಗೆ ಇಟ್ಟು ಜನರ ರಕ್ತವನ್ನ ಹೀರುತ್ತಿದೆ. ತಮಿಳುನಾಡು, ಆಂಧ್ರ ಪ್ರದೇಶದಿಂದ ಬಂದಂತಹ ಮೈಕ್ರೋ ಫಿನಾನ್ಸ್ ಕಂಪನಿಗಳು ಕರ್ನಾಟಕಕ್ಕೆ ಲಗ್ಗೆ ಇಟ್ಟು ಜನರ ಬಳಿ ಒಂದಕ್ಕೆ ಎರಡರಷ್ಟು ಬಡ್ಡಿಯನ್ನ ವಸೂಲಿ ಮಾಡುತ್ತಿದೆ. ಇದರ ಬಗ್ಗೆ ತಮ್ಮ ಆಕ್ರೋಶವನ್ನ ಹೊರಹಾಕುತ್ತಾ ಸಾಮೂಹಿಕ ಸಹಭಾಗಿತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯ ರ್ಯಾಲಿಯನ್ನ ನಡೆಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ರೈತ ಮಹಿಳೆಯರ.
ಬ್ಯಾಂಕ್ ಹಾಗೂ ಖಾಸಗಿ ಫಿನಾನ್ಸ್ಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ರೈತರಿಂದ ಸರ್ಕಾರಕ್ಕೆ ಆಗ್ರಹ. ರೈತರು ಜನಸಾಮಾನ್ಯರಿಂದ ಸಾಲ ಬಡ್ಡಿ ವಸೂಲಾತಿ ನೆಪದಲ್ಲಿ ಕಿರುಕುಳ ನೀಡುತ್ತಿದ್ದಾರೆ. ಧರ್ಮಸ್ಥಳ ಸಂಘಗಳು, ಆಂಧ್ರ ಫಿನಾನ್ಸ್ ಬ್ಯಾಂಕ್ಗಳು ಮತ್ತು ಸುಮಾರು 20ಕ್ಕೂ ಹೆಚ್ಚು ಫಿನಾನ್ಸ್ ಬ್ಯಾಂಕ್ಗಳು ರೈತರಿಗೆ ಮತ್ತು ಮಹಿಳೆಯರಿಗೆ ಸಾಲ ನೀಡಿ ಹಣ ಕಟ್ಟುವುದು ಒಂದು ದಿನ ತಡವಾದರೆ ವಸೂಲಿಗಾರರು ಬೆಳಗ್ಗೆ 5:30ಕ್ಕೆ ಮನೆಯ ಬಾಗಿಲನ್ನ ತಟ್ಟುತ್ತಾ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಆಗ್ರಹಿಸಿ ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಇಂದು ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನೆಯ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದರು. ಪ್ರತಿಭಟನಾಕಾರರು ಬ್ಯಾಂಕ್ಗಳ ಖಾಸಗಿ ಫಿನಾನ್ಸ್ಗಳ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂತಹ ಹಿರೇಪಾಳ್ಯ ಕದಿರೇಗೌಡ ಅವರು, ಆಂಧ್ರ ತಮಿಳುನಾಡು ಮೂಲದ ಫಿನಾನ್ಸ್ ಕಂಪನಿಗಳು ರಾಜ್ಯದಲ್ಲಿ ತಲೆ ಎತ್ತಿದ್ದು ರೈತರು ಹಾಗೂ ಜನಸಾಮಾನ್ಯರಿಗೆ ಹೆಚ್ಚಿನ ಬಡ್ಡಿ ದರಕ್ಕೆ ಸಾಲ ನೀಡುತ್ತಿವೆ. ಸಾಲ ಹಾಗೂ ಬಡ್ಡಿ ಪಾವತಿ ತಡವಾದರೆ 2 ಪಟ್ಟು ಬಡ್ಡಿ ವಿಧಿಸಿ ವಸೂಲಿ ಮಾಡುತ್ತಿವೆ ಎಂದು ದೂರಿದ್ದಾರೆ. ಈ ಪ್ರತಿಭಟನೆಯಲ್ಲಿ ರೈತ ಸಂಘದ ರಾಜ್ಯ ಮುಖಂಡರಾದ ರಘುನಾಥ ರೆಡ್ಡಿ, ಜಿಲ್ಲಾ ಗೌರವ ಅಧ್ಯಕ್ಷರಾದ ವೆಂಕಟಸುಬ್ಬಾರೆಡ್ಡಿ, ಜಿಲ್ಲಾ ಸಂಚಾಲಕರಾದ ಗಂಗಲಪ್ಪ, ರವೀಂದ್ರ ಗೌಡ, ನಾರಾಯಣಸ್ವಾಮಿ, ಶಿವಾರೆಡ್ಡಿ, ರಾಮಚಂದ್ರಪ್ಪ, ವೆಂಕಟೇಶಪ್ಪ, ರಂಗಪ್ಪ, ವೆಂಕಟರಮಣಪ್ಪ, ರಾಮಣ್ಣ, ಮೋಹನ್, ನಾಗರಾಜು, ಹುಸೇನ್ ಸಾಬಿ, ಕೋನಪ್ಪ, ಶಿವಣ್ಣ ಸೇರಿದಂತೆ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಗಿರೀಶ್, Nandi TV, Chintamani.
ಒಂದು ಅವರ ಒಂದು ಸಿಬ್ಬಂದಿ ಆಗಿರ್ಬೋದು ಅಥವಾ ದಲ್ಲಾಳಿಗಳಾಗಿರ್ಬೋದು, ಯಾರ ಕಡೆಯಿಂದ ಆದ್ರೂ ಆಗಲಿ ಈ ಥರ ಕಿರುಕುಳ ನೀಡ್ತಾ ಇರುವಂಥ ಒಂದು ವಿಚಾರದ ಬಗ್ಗೆ ಏನು ಸರ್ಕಾರಕ್ಕೆ ತಲುಪಬೇಕು ಅಂತ ಇವರು ಮನವಿ ಪತ್ರ ಕೊಟ್ಟಿದ್ದಾರೆ. ಅದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೀನಿ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ನೇತೃತ್ವದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಮತ್ತು ತಾಲೂಕಿನ ಎಲ್ಲ ಬ್ಯಾಂಕ್ಗಳ ಮ್ಯಾನೇಜರ್ಸ್ ಜೊತೆಗೆ ಒಂದು ಸಭೆ ಕರೆದು ಈ ವಿಚಾರವಾಗಿ ಒಂದು ಚರ್ಚೆ ಮಾಡಿ ಅವರಿಗೆ ಸೂಚನೆ ಕೊಡಬೇಕು ಅಂತ ಹೇಳಿದ್ದಾರೆ.
Bagepalli ತಾಲೂಕಿನ ಗಡಿಭಾಗದ ಗ್ರಾಮಗಳಿಗೆ ಓಡಾಡಲು ಸರಿಯಾದ ರಸ್ತೆ ಇಲ್ಲದೆ ಜನರು ಪ್ರತಿನಿತ್ಯ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಕ್ರಮ ವಹಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಗ್ರಾಮಕ್ಕೆ ತೆರಳಲು ಸರಿಯಾದ ರಸ್ತೆ ಇಲ್ಲದೆ ಜನರ ಪರದಾಟ, ಕೇಳುವವರಿಲ್ಲ ಇವರ ಗೋಳು. Bagepalli ತಾಲೂಕಿನ ಗಡಿಭಾಗದ ಗ್ರಾಮಗಳಿಗೆ ಓಡಾಡುವುದಕ್ಕೆ ರಸ್ತೆ ಸೌಕರ್ಯವೇ ಇಲ್ಲದೆ ಇಲ್ಲಿನ ಜನ ಬೇಸತ್ತು ಹೋಗಿದ್ದು, ಚಾಕವೇಲು ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಯಾರಗಾನಹಳ್ಳಿ ರಸ್ತೆಯಿಂದ ಗಂಧಂವಾರಪಲ್ಲಿ, ಬೋಯಿಪಲ್ಲಿ ಸಂಪರ್ಕ ಕಲ್ಪಿಸುವ ರಸ್ತೆ ಮಾರ್ಗದಲ್ಲಿ ಎರಡು ಗ್ರಾಮಗಳು ಸುಮಾರು 200ಕ್ಕೂ ಹೆಚ್ಚು ಕುಟುಂಬಗಳು ವಾಸಿಸುತ್ತವೆ. ಈ ಗ್ರಾಮದಿಂದ ಮುಖ್ಯ ರಸ್ತೆಗೆ ಜನರು ನಡೆದುಕೊಂಡೇ ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ಇಲ್ಲಿನ ರಸ್ತೆಗಳು ಸಂಪೂರ್ಣ ಕೊಚ್ಚಿ ಹೋಗಿ ಜಲ್ಲಿ ಕಲ್ಲುಗಳು ಮೇಲೆದ್ದಿವೆ. ಇಲ್ಲಿನ ಜನರು ಹೆಚ್ಚಾಗಿ ಕೃಷಿಯನ್ನೇ ಅವಲಂಬಿತರಾಗಿದ್ದಾರೆ. ತಾವು ಬೆಳೆದ ಬೆಳೆಗಳನ್ನ ಮಾರುಕಟ್ಟೆಗೆ ಸಾಗಾಟ ಮಾಡಲು ಸರಿಯಾದ ರಸ್ತೆ ಇಲ್ಲ. ಜೊತೆಗೆ ಜಮೀನಿಗೆ ತೆರಳಲು ಕಷ್ಟಪಡುವ ಪರಿಸ್ಥಿತಿ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಆದಷ್ಟು ಬೇಗ ಈ ರಸ್ತೆ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ಸೋಮಶೇಖರ್ ಗಂಧವಾರಪಲ್ಲಿ ಗ್ರಾಮಸ್ಥ ಹೇಳಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi TV.
గన్వార్పల్లి బాయిపల్లి రోడ్డు అంతా చెట్లు పడిపోయి దావే లేకుండా అయిపోయింది. వచ్చి పోయాకి చాలా ఇబ్బందిగా ఉంది ఇది రోడ్డు అట్లా చేసేవాళ్ళ.
అని ఎన్నాళ్ళ నుంచి రోడ్డు ఎన్నాళ్ళ నుంచి ఎట్లుంది రోడ్డు ఇది?
ఇది సుమారుగా ఒక 5-6 ఏళ్ళ నుంచి ఇట్లా అయిపోయింది.
చెట్లు పడిపోయి కంప చెట్లు అంతా గాడీలు వచ్చి పోయాకి మాకు కసువులు అవి ఇవి తోలుకునేకి శనగ చెట్లు ఇబ్బంది అయిపోయింది, ప్రాబ్లం అయిపోయింది.
దీని స్టార్ రోడ్.
బాడికి వచ్చే కూడా అట్లా అయిపోయింది రోడ్డు.
చదివే పిల్లలకి ఇటు దానికి ప్రాబ్లం అవుతుంది.
సరే, పిల్లలకి ప్రాబ్లమే, అందరికీ ప్రాబ్లమే.
అంటే రోడ్డు చేస్తే మీకు అందరికీ బాగుంటుంది అనేది.
బాగా ఎవరు పట్టించుకొని చేపిస్తారు లేదు రోడ్డు.
2024-25ನೇ ಸಾಲಿನ ವಿಕಲಚೇತನ ಮಕ್ಕಳಿಗೆ ವೈದ್ಯಕೀಯ ಶಿಬಿರ ಮತ್ತು ಶ್ರವಣ ಯಂತ್ರಗಳನ್ನು ಮತ್ತು ಅರ್ಹರಿಗೆ ವೀಲ್ಚೇರ್ ವಿತರಣೆ ಕಾರ್ಯಕ್ರಮವನ್ನು ಬಿಆರ್ಸಿ ಕೇಂದ್ರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿವ್ಯಾಂಗ ಮಕ್ಕಳಿಗೆ ವೈದ್ಯಕೀಯ ಶಿಬಿರ ಮತ್ತು ಅರ್ಹರಿಗೆ ವೀಲ್ಚೇರ್ ಹಾಗೂ ಶ್ರವಣ ಯಂತ್ರ ವಿತರಣೆ. ಬೆಂಗಳೂರಿನ ಜಾರ್ಜ್ ಕ್ಲಿನಿಕಲ್ ಇಂಡಿಯಾ ಮತ್ತು ಟ್ರಿನಿಟಿ ಕೇರ್ ಫೌಂಡೇಶನ್ ಇವರ ಸಹಯೋಗದೊಂದಿಗೆ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆಯ ಗುಚ್ಛ ಸಂಪನ್ಮೂಲ ಕೇಂದ್ರದ ಆಶ್ರಯದಲ್ಲಿ 2024-25ನೇ ಸಾಲಿನ ದಿವ್ಯಾಂಗ ಮಕ್ಕಳ ವೈದ್ಯಕೀಯ ಶಿಬಿರ ಮತ್ತು ಅರ್ಹರಿಗೆ ವೀಲ್ ಚೇರ್ ಹಾಗೂ ಶ್ರವಣ ಯಂತ್ರಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಬಿಆರ್ಸಿ ಕೇಂದ್ರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಟ್ರಿನಿಟಿ ಕೇರ್ ಫೌಂಡೇಶನ್ ಸಂಚಾಲಕರಾದಂತಹ ಡಾಕ್ಟರ್ ಥಾಮಸ್ ಟೋನಿ ಅವರು ಮಾತನಾಡಿ, ವಿಕಲಚೇತನರ ಹುಟ್ಟು ಆಕಸ್ಮಿಕವಾಗಿದ್ದು ಇದು ಶಾಪವಲ್ಲ. ಪೋಷಕರು ವಿಕಲಚೇತನ ಮಕ್ಕಳಿಗೆ ಆತ್ಮವಿಶ್ವಾಸ ತುಂಬಿ ವಿಶ್ವದಲ್ಲಿ ಸ್ವಾತಂತ್ರ್ಯವಾಗಿ ಬಾಳುವ ಮನೋಭಾವವನ್ನ ಬಾಲ್ಯದಿಂದಲೇ ಕಲಿಸಬೇಕು ಎಂದು ಹೇಳಿದ್ದಾರೆ. ಕ್ಷೇತ್ರದ ಸಮನ್ವಯ ಅಧಿಕಾರಿ ಕೆಎಸ್ ಸುರೇಶ್ ಮಾತನಾಡಿ, ವಿಕಲಚೇತನರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ಅವರ ಮೂಲಭೂತ ಸೌಕರ್ಯಗಳಿಗೆ ಅನುಕೂಲವಾಗುವಂತೆ ಶ್ರವಣ ಸಾಧನ ಯಂತ್ರ, ವೀಲ್ಚೇರ್ ಇನ್ನಿತರ ಸಲಕರಣೆಗಳನ್ನು ಉಚಿತವಾಗಿ ವಿತರಿಸುತ್ತಿರುವ ಟ್ರಿನಿಟಿ ಫೌಂಡೇಶನ್ ಮತ್ತು ಜಾರ್ಜ್ ಕ್ಲಿನಿಕಲ್ ಇಂಡಿಯಾ ಸಂಸ್ಥೆಗಳ ಸೇವೆಯು ಸಮಾಜಕ್ಕೆ ಆದರ್ಶವಾಗಿದೆ ಎಂದು ಹೇಳಿದ್ದಾರೆ.
ಈ programme without the government help ನಮಗೆ ಸಾಧ್ಯ ಆಗ್ತಾ ಇಲ್ಲ. ಅದೊಂದು ಮೇನ್ಲಿ ನಮ್ಮ BRTಗಳು, BRC ಕಡೆಯಿಂದ ವಿತೌಟ್ their help ಏನು ಮಾಡೋಕ್ಕಾಗಲ್ಲ. Because 324 ಸ್ಕೂಲಿಂದ ಮಕ್ಕಳನ್ನ ಗುರುತಿಸಿ ಕರ್ಕೊಂಡು ಬರೋದು ತುಂಬ ಕಷ್ಟ ಆಗತ್ತೆ. ಸೊ ಡಿಪಾರ್ಟ್ಮೆಂಟ್ ಮುಖಾಂತರನೇ ನಾವು ಮಾಡೋದು. ಇಲ್ಲಿ ನಮ್ಮ ಸಹಾಯ ಮಾಡೋದು ಮೇನ್ಲಿ ಜಾರ್ಜ್ ಕ್ಲಿನಿಕಲ್ ಕಂಪ್ನಿ ಕಡೆಯಿಂದ. ಅವರು ಬೆಂಗಳೂರಲ್ಲಿ ಇರೋ ಕಂಪ್ನಿ. ಲಾಸ್ಟ್ ಇಯರು ಅವರು ಬೆಂಗಳೂರು ರೂರಲಲ್ಲಿ ಸಹಾಯ ಮಾಡಿದ್ರು, ಅದು ಮುಂಚೆ ರಾಮನಗರ ಜಿಲ್ಲೆಯಲ್ಲಿ ಸಹಾಯ ಮಾಡಿದ್ರು. ಮೇನ್ಲಿ ಹಿಯರಿಂಗ್ ಏಡು ಮತ್ತು ವೀಲ್ ಚೇರ್ ಗೌರ್ಮೆಂಟ್ ಸ್ಕೂಲ್ ಇರೋ ಮಕ್ಕಳಿಗೆ ಮೇನ್ ಅದು ಫೋಕಸ್. ಈ ವರ್ಷವೂ ಅವ್ರು ಬಂದು ಇವತ್ತು Chintamani ತಾಲೂಕಿನಲ್ಲಿ, ನಾಳೆ Srinivasapur ತಾಲೂಕಿನಲ್ಲಿ ಮಾಡ್ತಾ ಇದೆ. ಎರಡು ಕಡೆ ಸಹಾಯ ಮಾಡ್ತಾ ಇದೆ. ಮೇನ್ಲಿ ವೀಲ್ ಚೇರ್ಸು ಮತ್ತು ಹಿಯರಿಂಗ್ ಏಡ್. ಸೊ ಈ ಸೇಮ್ ತಂಡನೇ ಲಾಸ್ಟ್ ಟೈಮ್ ಬಂದರು, ಈ ಟೈಮು ಅವರೇ ಸಹಾಯ ಮಾಡೋದು. ಮತ್ತು ನಮ್ಮ ಏನು ಫೋಕಸ್ ಅಂದರೆ ಎಲ್ಲರೂ ಚೆಕಪ್ ಮಾಡಿ ಕಳಿಸ್ತಾರೆ. ಇಲ್ಲಿ ಏನು ಮಾಡ್ತಾ ಇದೆ? ಹಿಯರಿಂಗ್ ಏಡು ಕೊಡ್ತಾ ಇದೆ. ಸುಮಾರು ಕಡೆ ಈ ಥರ ಆಗ್ತಾ ಇದೆ. ಸೊ ಅದು.
ಜಾರ್ಜ್ ಕ್ಲಿನಿಕ್ ಇಂಡಿಯಾ ಸಂಸ್ಥೆಯ ಮಮತಾ ರಾಮಪ್ರಭು, ಟ್ರಿನಿಟಿ ಫೌಂಡೇಶನ್ನ Doctor Hussain, Doctor Nikhil, Doctor Shalini, Doctor Priya ಅವರು ಭಾಗವಹಿಸಿ ಮಕ್ಕಳ ವೈದ್ಯಕೀಯ ತಪಾಸಣೆ ನಡೆಸಿದ್ದಾರೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಟ್ರಿನಿಟಿ ಫೌಂಡೇಶನ್ನ ಅಧ್ಯಕ್ಷರಾದಂತಹ ಬಿನು ವರ್ಗೀಸ್, ಸಾರ್ವಜನಿಕ ಆಸ್ಪತ್ರೆಯ ರಕ್ಷಾ ಸಮಿತಿ ಸದಸ್ಯರಾದಂತಹ ಎಸ್ ಸುಬ್ರಹ್ಮಣ್ಯಂ, ಶಿಕ್ಷಣ ಇಲಾಖೆಯ ರಮೇಶ್ ಬಾಬು, ಮಂಜುನಾಥ್, ನರಸಿಂಹಯ್ಯ, ಪತ್ರಕರ್ತ ಸುರೇಶ್, ಟ್ರಿನಿಟಿ ಫೌಂಡೇಶನ್ನ ಧನಂಜಯ್, ಸೆಂದಿಲ್ ಕುಮಾರ್, ಅಲ್ಲಾ ಬಕಶ್, ವಿದ್ಯಾರ್ಥಿಗಳ ಪೋಷಕರು ಮತ್ತಿತರರು ಇದ್ದರು.
For just letting me and my assistant to CSR Club for this year, being allowed to be there and to be in the PRC. And yeah, it's a pleasure to be here and see all the faces of like people. And thank you so much.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.